ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ನವೀನ್ ಮಾತಾಡ್ತಾ ಇರೋದು ಹಾಗೂ Karnataka A to Z YouTube ಚಾನಲ್ಗೆ ಸ್ವಾಗತ. ಆದರೆ ನಾನು ಈ ದಿನ ಬಂದುಬಿಟ್ಟು ಯಾವ್ಯಾವ ಭಾಗಕ್ಕೆ ಯಾವ್ಯಾವ ಮರಿ ಸಾಕಾಣಿಕೆ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ನಮ್ಮ ಗೌರಿಬಿದನೂರು ಭಾಗದಲ್ಲಿ ಬಂದುಬಿಟ್ಟು ಕೆಂಗುರಿ ಮತ್ತು ಎಳಗ ಬ್ರೀಡು ಫಾಸ್ಟ್ ಮೂವಿಂಗ್ ಇದೆ. ಆದರೆ ಬೇರೆ ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಭಾಗದಲ್ಲಿ ನಮ್ಮ ಕರ್ನಾಟಕ ಸುತ್ತಮುತ್ತ ಯಾವ್ಯಾವ ಭಾಗದಲ್ಲಿ ಯಾವ ಥರ ಮರಿ ನಾವು ಸಾಕಾಣಿಕೆ ಮಾಡಿದ್ರೆ ದುಡ್ಡು ಮಾಡ್ಬೋದು, ಮಾರ್ಕೆಟಿಂಗು ಈಸಿ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಯಾಕೆಂದರೆ ಸುಮಾರು ಈ ಕೆಂಗುರಿ ನಾವು ಇಲ್ಲಿ ಗೌರಿಬಿದನೂರು ಭಾಗದಲ್ಲಿ ಫಾಸ್ಟ್ ಮೂವಿಂಗ್ ಇದೆ ಅಂತ ಹೇಳ್ಬಿಟ್ಟು ಸುಮಾರು ವೀಡಿಯೋಸ್ ಹೋಗಿದೆ. ಆದರೆ ಇಲ್ಲಿ ಮಾರ್ಕೆಟಿಂಗ್ ಆದಂಗೆ ಸುತ್ತಮುತ್ತ ಭಾಗದಲ್ಲಿ ಎಲ್ಲೂ ಆಗ್ತಾಯಿಲ್ಲ. ಯಾಕೆಂದರೆ ಸುಮಾರು ಜನ ಕಸ್ಟಮರ್ಸ್ ಏನು ಮಾಡ್ತಾಯಿದ್ದಾರೆ, ಫೋನ್ ಮಾಡಿ ಸರ್ ನಮ್ಮನ್ನು ಮಾರ್ಕೆಟಿಂಗ್ ಆಗ್ತಾಯಿಲ್ಲ, ತೊಂದರೆ ಆಗಿದೆ, ನೀವು ಯಾವ ರೀತಿ ಹೇಳಿದ್ದೀರಾ ಅದೇ ರೀತಿ ನಾವು ಸಾಕಾಣಿಕೆ ಮಾಡಿದ್ದೀವಿ, ಆದರೆ ನಮಗೆ ಮಾರ್ಕೆಟಿಂಗ್ ತುಂಬ ತೊಂದರೆ ಆಗಿದೆ ಸರ್. 2 ತಿಂಗಳು ನೀವು 2 ತಿಂಗಳಲ್ಲಿ ಮಾರಾಟ ಮಾಡ್ತಾಯಿದ್ರಿ, ಇವಾಗ ನಮ್ಗೆ 3-3.5 ತಿಂಗಳಾಗಿದೆ, ಖರ್ಚು ಜಾಸ್ತಿ ಬರ್ತಾಯಿದೆ, ಆದರೆ ಮಾರ್ಕೆಟಿಂಗು ನಮಗೆ ತುಂಬ ತೊಂದರೆ ಆಗಿದೆ. ವ್ಯಾಪಾರಸ್ಥರು ಬರ್ತಾರೆ, ತುಂಬ ಕಮ್ಮಿ ದುಡ್ಡು ಕೇಳೋದು. ಯಾಕೆಂದರೆ ಯಾವ ಭಾಗಕ್ಕೆ ಸೀಮಿತ ಇರುತ್ತೆ ಒಂದೊಂದು ಮರಿ. ಇವಾಗ ಕೋಲಾರ ಭಾಗ, ಕೋಲಾರ ಮತ್ತು ಹೊಸಕೋಟೆ, ದೇವನಹಳ್ಳಿ ಈ ಭಾಗದಲ್ಲಿ ಬಂದುಬಿಟ್ಟು ನಾವು ತಗೊಂಡೋಗ್ಬಿಟ್ಟು ಕೆಂಗುರಿ ಸಾಕಾಣಿಕೆ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಆ ಲೋಕಲ್ ಮರಿ ಇಲ್ಲಾಂದರೆ ವೈಟ್ ಮರಿ ಆ ಭಾಗದಲ್ಲಿ ಕೇಳೋದು ಬಂದುಬಿಟ್ಟು ವೈಟ್ ಮರಿ ನೀವು ಸಾಕಾಣಿಕೆ ಮಾಡಿದ್ರೆ ನಿಮ್ಗೆ ಅನುಕೂಲ ಇದೆ ಸ್ನೇಹಿತರೆ. ಆದರೆ ವೈಟ್ ಮರಿ ಮಾಡಬೇಕು ಅಂದರೆ ತುಂಬ ಫಾಸ್ಟ್ ಗ್ರೋತ್ ಬರೋ ಅಂಥ ಮರಿಗಳು ಮಾಡಬೇಕು ಅಂದರೆ ನೀವೇನು ಮಾಡಬೇಕು, ಎಳಗ ಮರಿ ಪರ್ಚೇಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ಈಗ ಅಮೀನ್ಗಾಡಲ್ಲಿ, ಕೆರೂರಲ್ಲಿ, ಮುದೋಳ್ ಸಂತೆಗಳಲ್ಲೆಲ್ಲ ನಿಮಗೆ ವೈಟ್ ಮರಿಗಳು ಸಿಗುತ್ತೆ. ಆ ಮರಿಗಳನ್ನ ತೊಗೊಂಬಂದ್ಬಿಟ್ಟು ನೀವು ಸಾಕಾಣಿಕೆ ಮಾಡಿದ್ರೆ ಈ ಭಾಗದವರು ದೇವನಹಳ್ಳಿ, ಹೊಸಕೋಟೆ ಮತ್ತು ಕೋಲಾರ ಭಾಗದ ಕೋಲಾರ ಸುತ್ತಮುತ್ತ ಬಂದುಬಿಟ್ಟು ಈ ಮರಿಗಳನ್ನ ಸಾಕಾಣಿಕೆ ಮಾಡಿದ್ರೆ, ಮತ್ತು ನೀವು ಬಂಡೂರು ಕ್ರಾಸು ನಿಮ್ಮ ಭಾಗದಲ್ಲಿ ಆದಷ್ಟು ಬಂದುಬಿಟ್ಟು ಬಂಡೂರು ಕ್ರಾಸು ನಿಮ್ಮ ಲೋಕಲ್ ತಳಿ ಈ ಮರಿಗಳನ್ನ ಸಾಕಾಣಿಕೆ ಮಾಡಿದ್ರೆ ನಿಮ್ಮ ಲೋಕಲ್ ಆಲ್ಮೋಸ್ಟ್ ವೈಟೇ ಬರೋದು. ನಿಮ್ಮ ಲೋಕಲ್ ಈ ಥರ ಲೋಕಲ್ ಮರಿಗಳನ್ನ ಸಾಕಾಣಿಕೆ ಮಾಡಿದ್ರೂ ನಿಮಗೆ ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ಮತ್ತು ಈ ನಮ್ಮ ತುಮಕೂರು ಭಾಗಕ್ಕೆ, ತುಮಕೂರು ಈ ಶಿರಾ, ಪಾವಗಡ ಈ ಭಾಗಕ್ಕೆ ಬಂದರೆ ನಾವು ಯಾವ ಥರ ಮರಿ ಸಾಕಾಣಿಕೆ ಮಾಡಬೇಕು ಅಂತಂದರೆ ಆ ಕಡೆ ಎಲ್ಲ ಜಾಸ್ತಿ ನಾಟಿ ಶಿರಾ ಮರಿ ಕೇಳ್ತಾರೆ, ಶಿರಾ ಮರಿ ಕೇಳ್ತಾರೆ. ಆ ಭಾಗದಲ್ಲಿ ಬಂದುಬಿಟ್ಟು ನಾವು ಲೋಕಲ್ ಶಿರಾ ಮರಿ ತಗೊಂಬಂದ್ಬಿಟ್ಟು ಸಾಕಾಣಿಕೆ ಮಾಡಿದ್ರೂ ತುಂಬ ಅನುಕೂಲ ಇದೆ. ಆ ಭಾಗದಲ್ಲಿ ಬಂದುಬಿಟ್ಟು ನಾವು ಕೆಂಗುರಿ ಒಂದು ಸ್ವಲ್ಪ ಬೇಡಿಕೆ ತುಂಬ ಕಮ್ಮಿ, ಮಾರ್ಕೆಟಿಂಗು ಅದು ಇದು ಅಂತ ಹೇಳ್ಬಿಟ್ಟು ಹೆಸರಿಡ್ತಾರೆ, ನಮ್ಮಲ್ಲಿ ಮೂವಿಂಗ್ ಇಲ್ಲ, ಯಾರೂ ತಗೊಂಡೋಗಲ್ಲ ಅಂತ ಹೇಳ್ಬಿಟ್ಟು ವ್ಯಾಪಾರಸ್ಥರು ಭಯ ಇಟ್ಬಿಟ್ಟು ಆದಷ್ಟು ತುಂಬ ಕಮ್ಮಿ ದುಡ್ಡಿಗೆ ತಗೊಂಡೋಗ್ತಾರೆ ಸ್ನೇಹಿತರೆ. ಆ ಭಾಗದಲ್ಲಿ ಆದಷ್ಟು ನೀವು ನಿಮ್ಮ ಲೋಕಲ್ ತಳಿ ಸಾಕಾಣಿಕೆ ಮಾಡಿದ್ರೆ ಬೆಟರು. ಇನ್ನು ಈ ಕಡೆ ನಮ್ಮ ಹುಬ್ಳಿ, ಈ ಕಡೆ ಧಾರವಾಡ, ಹಾವೇರಿ ಈ ಭಾಗದಲ್ಲಿ ಬಂದುಬಿಟ್ಟು, ದಾವಣಗೆರೆ ಈ ಭಾಗದಲ್ಲಿ ಸುತ್ತಮುತ್ತ ಭಾಗದಲ್ಲಿ ಬಂದುಬಿಟ್ಟು ಕರಿಮರಿ ಸಾಕಾಣಿಕೆ ಮಾಡ್ತಾರೆ. ಆ ಭಾಗದಲ್ಲಿ ಬಂದುಬಿಟ್ಟು ಕರಿಮರಿ ಸಾಕಾಣಿಕೆ ಮಾಡಿದ್ರೇ ಪ್ರಾಫಿಟ್ಟು. ಯಾಕೆಂದರೆ ಅಲ್ಲಿ ನಾವು ಇವಾಗ ತಗೊಂಡೋಗ್ಬಿಟ್ಟು ಎಳಗ ಸಾಕಾಣಿಕೆ ಮಾಡ್ತೀನಿ, ಇಲ್ಲಾಂದರೆ ನಾನು ಕೆಂಗುರಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಮಾರ್ಕೆಟಿಂಗು ಒಂದು ಸ್ವಲ್ಪ ಅನುಕೂಲ ಇದ್ದರೆ ತೊಂದರೆ ಇಲ್ಲ, ಏನು ತೊಂದರೆ ಆಗಲ್ಲ. ಆ ಭಾಗದಲ್ಲೂ ಬಂದುಬಿಟ್ಟು ನಾವು ಈ ಮರಿನೇ ನಾವು ಕೆಂಗುರಿನೇ ಮಾಡ್ತೀವಿ ಅಂದರೆ ನೀವು ತುಂಬ ಲಾಸಿಗೆ ಬರ್ತೀರ. ನಾನೇನು ಹೇಳೋದು ಅಂದರೆ ನಿಮ್ಮ ಲೋಕಲ್ಲು ಇವಾಗ ಚಿತ್ರದುರ್ಗದಿಂದ ಸ್ಟಾರ್ಟ್ ಮಾಡಿದ್ರೆ ಚಿತ್ರದುರ್ಗ, ದಾವಣಗೆರೆ, ಹುಬ್ಳಿ ಈ ಸುತ್ತಮುತ್ತ ಭಾಗದಲ್ಲಿ ಎಲ್ಲ ಭಾಗದಲ್ಲೂ ಅದು ಶಿವಮೊಗ್ಗ ಸಮೇತನೂ ಕರೆ ಮರಿನೇ ಕೇಳ್ತಾರೆ ಆಲ್ಮೋಸ್ಟು. ಶಿವಮೊಗ್ಗ, ಈ ಹಾವೇರಿ ಭಾಗದಲ್ಲೂ ಸಮೇತ ಕರೆ ಮರಿನೇ ಕೇಳ್ತಾರೆ. ಆ ಭಾಗದಲ್ಲಿ ಸುತ್ತಮುತ್ತ ಯಾರ್ಯಾರು ನೀವು ರೈತ ಬಾಂಧವರು ಇದ್ದೀರಾ, ಆದಷ್ಟು ನಿಮ್ಮ ಲೋಕಲ್ ಮರಿ ಕರೆ ಮರಿನೇ ಸಾಕಾಣಿಕೆ ಮಾಡಿ, ಮಾರ್ಕೆಟಿಂಗ್ ನಿಮ್ಗೆ ಈಸಿ ಆಗುತ್ತೆ. ನೀವು ಮತ್ತು ಕೆಂಗುರಿ ಮತ್ತು ವೈಟು ಆ ಮರಿಗಳು ಸಾಕಾಣಿಕೆ ಮಾಡಿದ್ರೆ ಒಂದು ಸ್ವಲ್ಪ ಬೇಡಿಕೆ ಕಮ್ಮಿ ಆಗುತ್ತೆ, ಮಾರ್ಕೆಟಿಂಗಲ್ಲಿ ನಿಮಗೆ ಸಮಸ್ಯೆ ಆಗ್ಬೋದು. ಮತ್ತು ಈ ಭಾಗದಲ್ಲಿ ಹಾಸನ್ನು, ಮೈಸೂರು ಈ ಭಾಗದಲ್ಲಿ ಬಂದುಬಿಟ್ಟು ಜಾಸ್ತಿ ಬಂದುಬಿಟ್ಟು ಟಗರು ಮರಿ ಕೇಳ್ತಾರೆ. ಟಗರು ಮರಿ ಯಾವ ರೀತಿ ಟಗರು ಮರಿಗಳು ಕೇಳ್ತಾರೆ ಅಂದರೆ ಅಲ್ಲೆಲ್ಲ ಬೀಜ ಹೊಡೆದಿರಬೇಕು ಮತ್ತು ಹಲ್ಲಾಗಿರಬೇಕು. ನಮ್ಮ ಥರ ಈ ಥರ 2ರಿಂದ 3 ತಿಂಗಳಿಗೆ ನಾವು ಫ್ಯಾಟ್ನಿಂಗ್ ಮಾಡಿಬಿಟ್ಟು ಮಾರ್ತೀವಿ ಅಂದರೆ ಆ ಭಾಗದಲ್ಲಿ ತುಂಬ ಮಾರ್ಕೆಟಿಂಗ್ ಜಾಸ್ತಿ ಸಮಸ್ಯೆ ಇದೆ. ಯಾಕೆಂದರೆ ಸುಮಾರು ಜನ ಕಸ್ಟಮರ್ಸು ಆ ಭಾಗದಿಂದ ನಮಗೆ ಫೋನ್ ಮಾಡಿಬಿಟ್ಟು ತಿಳಿಸ್ತಾ ಇರ್ತಾರೆ, ಸರ್ ನಮ್ಮ ಕಡೆ ಬೀಜ ಹೊಡೆಸಿರ್ಬೇಕು, ಅಲ್ಲಾಗ್ದಿದ್ದು ಮರಿ ನಮ್ಮಲ್ಲಿ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರ್ತಾರೆ. ಆದಷ್ಟು ಈ ಭಾಗದಲ್ಲಿ ನೀವು ಹಾಸನ್ ಮತ್ತು ಮೈಸೂರು ಭಾಗದಲ್ಲಿ ಬಂದುಬಿಟ್ಟು ಮೇಕೆ ಸಾಕಾಣಿಕೆ, ಮೇಕೆ ಓತ ಜಾಸ್ತಿ ಕೇಳ್ತಾರೆ. ಆ ಕಡೆ ಆ ಭಾಗದಲ್ಲಿ ಬಂದುಬಿಟ್ಟು ಮೇಕೆ ಓತಗಳನ್ನ ಜಾಸ್ತಿ ಕೇಳ್ತಾರೆ. ಅದನ್ನ ಸಾಕಾಣಿಕೆ ಮಾಡಿದ್ರು ನಿಮ್ಗೇನು ತೊಂದರೆ ಇಲ್ಲ, ಮಾರ್ಕೆಟಿಂಗ್ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ. ನಾವು ಕುರಿನೇ ಮಾಡಿ ಅಂತ ಹೇಳ್ತಾ ಇಲ್ಲ, ಆವಾವ ಭಾಗದಲ್ಲಿ ಯಾವ್ಯಾವ ಮರಿ ಸೀಮಿತ ಇದೆ ಆ ಮರಿಗಳನ್ನ ನೀವು ತಂದುಬಿಟ್ಟು ಸಾಕಾಣಿಕೆ ಮಾಡಿ. ಈಗ ನೋಡಿ ಆ ಭಾಗದಲ್ಲಿ ಬಂದುಬಿಟ್ಟು ನಿಮಗೆ ಹಾಸನ್ ಮತ್ತು ಈ ಮೈಸೂರು ಭಾಗದಲ್ಲಿ ಆದಷ್ಟು ವೈಟ್ ಮರಿನೇ ಕೇಳ್ತಾರೆ. ನಿಮಗೆ ಟಗರು ಮರಿಯಲ್ಲಿ ಬಂದುಬಿಟ್ಟು ವೈಟ್ ಮರಿ ಕೇಳ್ತಾರೆ, ಬೀಜ ಹೊಡೆದಿರಬೇಕು, ಹಲ್ಲಾಗಿರಬೇಕು, ಆ ಥರ ಮರಿಗಳನ್ನ ಜಾಸ್ತಿ ಈ ಭಾಗದಲ್ಲಿ ಕೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ನೀವು ಆ ಮರಿಗಳನ್ನ ಮತ್ತು ಮೇಕೆ ಓತ್ ಮರಿಗಳನ್ನ ಜಾಸ್ತಿ ಕೇಳ್ತಾರೆ. ಓತ್ ಮರಿ ಸಾಕಾಣಿಕೆ ಮಾಡಿದ್ರೂ ನಿಮ್ಗೇನು ತೊಂದರೆ ಇಲ್ಲ, ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಮತ್ತು ಈ ಕಡೆ ಮಂಡ್ಯ, ಮೈಸೂರು, ಮದ್ದೂರು ಈ ಭಾಗಕ್ಕೆ ಬಂದರೆ ನಮ್ಮ ಬಂಡೂರು ಕ್ರಾಸು ಸ್ನೇಹಿತರೆ, ಈ ಮರಿನ ತುಂಬ ಜನ ಕೇಳ್ತಾರೆ. ಆ ಭಾಗದಲ್ಲಿ ಬಂದುಬಿಟ್ಟು ಆ ಮರಿ ಸಾಕಾಣಿಕೆ ಮಾಡಿದ್ರೆ ನಿಮಗೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಇಲ್ಲಾಂದರೆ ನೀವು ಹೆಂಗಿದ್ರು ವೈಟೇ ಅಲ್ಲ ಸಾಕೋದು ಆ ಭಾಗದಲ್ಲಿ, ನಿಮಗೆ ಅಮೀನ್ಗಾಡು ಮತ್ತು ಕೆರೂರು ಈ ಮುದೋಳ್ ಸಂತೆಗಳಲ್ಲಿಂದ ತಂದುಬಿಟ್ಟು ಎಳಗ ಮರಿನೂ ಮಾಡ್ಬೋದು. ವೈಟ್ ಮರಿ ಯಾವ್ಯಾವ ಭಾಗದಲ್ಲಿ ಸಾಕಾಣಿಕೆ ಮಾಡ್ತಾರೆ ಅವ್ರಿಗೆ ಬೇರೆ ಆಪ್ಷನ್ನು, ಇನ್ನು ನೆಕ್ಸ್ಟ್ ಆಪ್ಷನ್ನು ಅಂತಂದರೆ ನಿಮ್ಮ ಲೋಕಲ್ಲು ವೈಟ್ ಮರಿ ಸಾಕಾಣಿಕೆ ಮಾಡ್ಬೋದು. ಮತ್ತು ನಮ್ಮ ಅಮೀನ್ಗಾಡು ಮತ್ತು ಕೆರೂರು ಸಂತೆಗಳಲ್ಲಿ ಅಮೀನಗಡ ಮತ್ತು ಮುಧೋಳ್ ಸಂತೆಗಳಲ್ಲಿ ವೈಟ್ ಮರಿಗಳು ಸಿಗ್ತವೆ. ಆ ಮರಿಗಳು ಸಾಕಾಣಿಕೆ ಮಾಡಿದ್ರು ನಿಮಗೇನು ಮಾರ್ಕೆಟಿಂಗು ನಾವು ಏನು ತೊಂದರೆ ಆಗಲ್ಲ. ನಾನೇನು ಹೇಳೋದು ಅಂದರೆ, ಯಾವುದೇ ಮರಿ ಸಾಕಾಣಿಕೆ ಮಾಡಿ, ನಾವೀಗ ಕೆಂಗುರಿಗೆ ಯಾವ ಥರ ನಾವು ಫುಡ್ಡು, ಲಿವರ್ ಟಾನಿಕ್ಸು ಯಾವ ರೀತಿ ನಾವು ಅದಕ್ಕೆ ಜಂತುಹುಳದ ಔಷಧಿ ಆಗಲಿ, ವ್ಯಾಕ್ಸಿನ್ಗಳಾಗಲಿ, ಹುಲ್ಲಾಗಲಿ ಯಾವ ರೀತಿ ಮೇಂಟೈನ್ ಮಾಡ್ತೀವಿ, ಅದೇ ರೀತಿ ನೀವು ನಿಮ್ಮ ಲೋಕಲ್ ತಳಿಗಳಿಗೆ ಆದಷ್ಟು ನೀವು ಟ್ರೈ ಮಾಡಿದ್ರೆ 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಈ ಕೆಂಗುರಿ ನಮಗೆ 2ರಿಂದ 2.5 ತಿಂಗಳಿಗೆ ನಮಗೆ ರಿಸಲ್ಟ್ ಬರ್ಬೋದು. ಆದರೆ ನಿಮ್ಮ ಲೋಕಲ್ ತಳಿಗಳು ಒಂದು ಸ್ವಲ್ಪ ಟೈಮ್ ತಗೋಬೋದು, ಒಂದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತಗೋಬೋದು. ನಾವು 2ರಿಂದ 2.5 ತಿಂಗಳಿಗೆ ನಾವು ಟೈಮ್ ತಗೊಂಡ್ರೆ ನಿಮಗೆ 3 ತಿಂಗಳು 3.5 ತಿಂಗಳು ಟೈಮ್ ತಗೋಬೋದು. ಆದರೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ ನಿಮಗೆ. ಲೋಕಲ್ ಮರಿ ಒಂದು ಸ್ವಲ್ಪ ತಿಂಡಿ ಕಮ್ಮಿ ತಿನ್ನುತ್ತೆ, ಖರ್ಚು ಕಮ್ಮಿ ಬರುತ್ತೆ. ಆದರೆ ನೀವು ಸಾಕಂಥ ದಿನಗಳು ಜಾಸ್ತಿ ಆಗ್ಬೋದು. ಯಾಕೆಂದರೆ ಈ ಕೆಂಗುರಿ ಬ್ರೀಡ್ ಬಂದುಬಿಟ್ಟು ನಮ್ಮ ಕರ್ನಾಟಕದಲ್ಲಿ ತುಂಬ ಫಾಸ್ಟೆಸ್ಟ್ ಗ್ರೋತ್ ಅಂತ ಅಂದರೆ ಅಮೀನಗಡ ಮತ್ತು ನಮ್ಮ ಕೆಂಗುರಿ ಬಂದುಬಿಟ್ಟು ಎಳಗ, ಈ ಕೆಂಗುರಿ ಮತ್ತು ಎಳಗ ಬ್ರೀಡು ಇವೆರಡು ಬಂದುಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಫಾಸ್ಟೆಸ್ಟ್ ಗ್ರೋತ್ ಇರೋದು. ಈ ಮರಿಗಳು ಸಾಕಾಣಿಕೆ ಮಾಡಿದ್ರೆ, ಈ ಮರಿನ ಯಾವ ರೀತಿ ನಾವು ಸಾಕಾಣಿಕೆ ಮಾಡ್ತೀವಿ ಅದೇ ರೀತಿ ನಿಮ್ಮ ಲೋಕಲ್ ಮರಿಗಳನ್ನ ಸಾಕಾಣಿಕೆ ಮಾಡಿ. ನಿಮ್ಮ ಲೋಕಲ್ ಯಾವ ಬ್ರೀಡ್ ಸಿಗುತ್ತೆ, ನಿಮ್ಮ ಸುತ್ತಮುತ್ತ ಸಂತೆಗಳಿಗೆ ಹೋಗಿ, ಒಂದು ಸಂತೆ ಅಲ್ದಿರೆ ಎರಡು ಸಂತೆಗೆ ಹೋಗಿ, ಇಲ್ಲಿ ಈ ಸಂತೆಗೆ ಒಂದು 20 ಮರಿ, ನೆಕ್ಸ್ಟ್ ಸಂತೆಗೆ ಒಂದು 20 ಮರಿ, ಈ ಥರ ಒಳ್ಳೊಳ್ಳೆ ಮರಿಗಳನ್ನ ಆಯ್ಕೆ ಮಾಡಿ ನಿಮ್ಮ ಲೋಕಲಲ್ಲಿ ಯಾವ ರೀತಿ ಮರಿಗಳು ಸಿಗುತ್ತೆ ಆ ರೀತಿ ಮರಿಗಳನ್ನ ನೀವು ಸೆಲೆಕ್ಷನ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ಈಗಿನ ಸಿಚುವೇಶನ್ನಲ್ಲಿ ಮಾರ್ಕೆಟಿಂಗ್ ತುಂಬ ಸಮಸ್ಯೆ ಆಗಿದೆ. ಏನು ಸಮಸ್ಯೆ ಅಂದರೆ ಇದೆ, ಇವಾಗ ನಮ್ಮ ಭಾಗದಲ್ಲಿ ಬಂದುಬಿಟ್ಟು ಕೆಂಗುರಿ ಫಾಸ್ಟ್ ಮೂವಿಂಗ್ ಇದೆ. ಆದ್ದರಿಂದ ನೀವು ಎಲ್ಲ ಕಡೆನೂ ಕೆಂಗುರಿನೇ ಸಾಕಿದ್ರೆ ಮೂವಿಂಗ್ ಆಗುತ್ತೆ ಅಂತ ನಾನು ಹೇಳಲ್ಲ. ಆವಾವ ಪ್ರದೇಶಕ್ಕೆ ಒಂದೊಂದು ಥರ ಮರಿ ಇರುತ್ತೆ. ಈಗ ನಿಮ್ಮ ಲೋಕಲ್ ತಳಿಗಳು, ನಿಮ್ಮ ಲೋಕಲ್ ತಳಿ ಫಸ್ಟು ನೀವು ಇದು ಮಾಡಬೇಕಾಗತ್ತೆ. ನಿಮ್ಮ ಲೋಕಲ್ ತಳಿಗಳನ್ನ ಫಸ್ಟು ನೀವು ನಾವು ಯಾವ ರೀತಿ ತಿಂಡಿ ಕೊಡ್ತೀವಿ, ಯಾವ ರೀತಿ ಮೆಡಿಷನ್ಸ್ ಕೊಡ್ತೀವಿ, ಹುಲ್ಲು ಕೊಡ್ತೀವಿ, ವ್ಯಾಕ್ಸಿನ್ಸು, ಲಿವರ್ ಟಾನಿಕ್ಸು ಎಲ್ಲ ಪ್ರತಿಯೊಂದು ನಾವು ಯಾವ ರೀತಿ ಮಾಡ್ತೀವಿ ಅದೇ ರೀತಿ ನೀವು ಮಾಡಿದ್ರೆ ನಿಮ್ಮ ಮರಿಗಳಲ್ಲಿ 100% ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಆಗಲ್ಲ. ನೋಡಿ ಸ್ನೇಹಿತರೆ, ಇದು ತುಂಬ ಮಾರ್ಕೆಟಿಂಗು ಈ ಕೆಂಗುರಿ ಎಲ್ಲ ಭಾಗದಲ್ಲೂ ತಗೊಂಡೋಗ್ಬಿಟ್ಟು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಕೋಲಾರ ಭಾಗದಲ್ಲಿ ಮತ್ತು ಈ ಮಂಡ್ಯ, ಮೈಸೂರು ಈ ಭಾಗದಲ್ಲಿ, ಹಾಸನ ಭಾಗದಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಆ ಕಡೆ ಸಾಕಾಣಿಕೆ ಮಾಡೋದ್ರಿಂದ ಮಾರ್ಕೆಟಿಂಗ್ ತುಂಬ ಸಮಸ್ಯೆ. ಯಾಕೆಂದರೆ ನಮ್ಮ ಲೋಕಲ್ ಬ್ರೀಡು ಈಗ ಕೆಂಗುರಿ ಬಂದುಬಿಟ್ಟು ಶಾಪುರ್ ಭಾಗದಲ್ಲಿ ಚೆನ್ನಾಗಿ ಮೂವಿಂಗ್ ಇದೆ, ಈ ಕೊಪ್ಪಳ ಈ ಭಾಗದಲ್ಲೆಲ್ಲ ಚೆನ್ನಾಗಿ ಮೂವಿಂಗ್ ಇದೆ. ಇನ್ನು ಬಾಗಲಕೋಟೆ ಕಡೆ, ಬಾಗಲಕೋಟೆ, ಈ ಮುಧೋಳು ಈ ಭಾಗದಲ್ಲೆಲ್ಲ ಹೋದರೆ ಎಲ್ಲ ವೈಟೇ ನಿಮಗೆ ಚೆನ್ನಾಗೆ ಮೂವಿಂಗು, ವೈಟ್ ಮರಿ ಒಳ್ಳೆ ಮೂವಿಂಗ್ ಇದೆ ಆ ಭಾಗದಲ್ಲಿ ಬಂದುಬಿಟ್ಟು.
ಈ ನಿಮ್ಮ ಪ್ರದೇಶಕ್ಕೆ ಯಾವ್ಯಾವ ಮರಿ ಲೋಕಲ್ ಮರಿಗಳನ್ನ ಒಳ್ಳೊಳ್ಳೆ ಮರಿಗಳನ್ನ ನೀವು ಸೆಲೆಕ್ಷನ್ ಮಾಡಿ ತೊಗೊಂಬಂದ್ಬಿಟ್ಟು ನಿಮ್ಮ ಲೋಕಲ್ ಮರಿಗಳನ್ನೇ ಸಾಕಾಣಿಕೆ ಮಾಡಿ 100% ಸಕ್ಸಸ್ ಆಗ್ತೀರಾ. ಯಾಕೆಂದರೆ ಯೂಟ್ಯೂಬ್ಗಳಲ್ಲೆಲ್ಲ ಹೇಳ್ತಾ ಇರ್ತಾರೆ, ಇವಾಗ ನಾವು ಸಮೇತ ಹೇಳ್ತೀವಿ ನಿಮಗೆ. ಆದರೆ ನಿಮ್ಮ ಲೋಕಲಲ್ಲಿ ಯಾವ ತಳಿ ನಿಮಗೆ ಫಾಸ್ಟ್ ಮೂವಿಂಗ್ ಇದೆ, ಈ ಮರಿ ಮೂವಿಂಗ್ ಇದ್ದರೆ ನೀವು ಈ ಮರಿ ಸಹ ಮಾಡ್ಬೋದು. ನಿಮ್ಮ ಸುತ್ತಮುತ್ತ ಯಾವುದೇ ಭಾಗದಲ್ಲಿ ಆಗ್ಬೋದು. ಮೂವಿಂಗ್ ಇದೆ ನಿಮಗೆ, ಆಲ್ಮೋಸ್ಟ್ ನಿಮ್ಗೆ ವ್ಯಾಪಾರಸ್ಥರು ಗೊತ್ತಿರ್ತಾರೆ, ಅವ್ರು ತಗೊತಾರೆ ಅಂತ ಗೊತ್ತಿದ್ರೆ 100% ಈ ಕೆಂಗುರಿ ಸಾಕಾಣಿಕೆ ಮಾಡಿದ್ರೆ ನಿಮ್ಗೇನು ಲಾಸ್ ಏನಾಗಲ್ಲ. ನಾನು ಈ ಮರಿ ಮಾಡಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಲೋಕಲಲ್ಲಿ ನಿಮಗೆ ಮಾರೋದಕ್ಕೆ ಕೆಪಾಸಿಟಿ ಇದೆಯಾ, 100% ನಿಮಗೆ ಈ ಮರಿ ಸೇಲ್ ಆಗುತ್ತೆ ಅನ್ಸಿದ್ರೆ ಈ ಮರಿ ಸಹ ಮಾಡ್ಬೋದು. ನಾವು ಈ ಮರಿ ಮಾಡಲೇಬೇಡಿ ಅಂತ ನಾವು ಈ ವಿಡಿಯೋ ಮುಖಾಂತರ ಏನು ತಿಳಿಸ್ತಾ ಇಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಎಲ್ಲ ಭಾಗಕ್ಕೂ ಈ ಮರಿ ಸೆಟ್ ಆಗುತ್ತೆ, ಆದರೆ ಮಾರ್ಕೆಟಿಂಗ್ ತುಂಬ ಸಮಸ್ಯೆ ಆಗುತ್ತೆ ಸ್ನೇಹಿತರೆ. ನಮ್ಮ ಭಾಗದಲ್ಲಿ ಬಂದುಬಿಟ್ಟು ಮಾರ್ಕೆಟಿಂಗ್ ಈಸಿ ಇದೆ, ಆದರೆ ಬೇರೆ ಭಾಗದಲ್ಲಿ ಬಂದುಬಿಟ್ಟು ಮಾರ್ಕೆಟಿಂಗ್ ತುಂಬ ತೊಂದರೆ ಇದೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ನಾನು ಪ್ರತಿಯೊಂದು ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಥರ ಮರಿ ಸಾಕಾಣಿಕೆ ಮಾಡಬೇಕು ಎಲ್ಲ ಆಲ್ಮೋಸ್ಟ್ ನಿಮಗೆ ಎಲ್ಲ ಥರನೂ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಇವು ನಮ್ಮದೇ ಆದಂಥ ಮರಿಗಳು, ಈಗ ಮೊನ್ನೆ ರೀಸೆಂಟಾಗಿ ತಂದಿರೋಂಥ ಮರಿಗಳು. ನೋಡಿ ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಇದು 100% ಫಾಲೋ ಮಾಡಿ. ನಿಮ್ಮ ಭಾಗದಲ್ಲಿ ಸಿಗೋಂಥ ಮರಿಗಳನ್ನ ಆದಷ್ಟು ನೀವು ನಾವು ಯಾವ ರೀತಿ ಸಾಕಾಣಿಕೆ ಮಾಡ್ತೀವಿ ಆ ರೀತಿ ಸಾಕಾಣಿಕೆ ಮಾಡಿಕೊಂಡು ನೀವು ಮುಂದುವರೆದ್ರೆ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಮುಖಾಂತರ ಯಾವ್ಯಾವ ರೀತಿ ಮರಿಗಳನ್ನ ನಿಮ್ಮ ನಿಮ್ಮ ಭಾಗಕ್ಕೆ ಮರಿಗಳನ್ನ ತಂದುಬಿಟ್ಟು ಸಾಕಾಣಿಕೆ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.